ಹಾಯ್ ಫ್ರೆಂಡ್ಸ್, ನಾವಿವತ್ತು ಲೈನಲ್ಲಿ ಡಿಸ್ಕ್ ಇನ್ಸುಲೇಟ್ರ್ ಹೋಗಿತ್ತು. ಸೊ ನಾವು ಅದನ್ನು ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಫ್ರೆಂಡ್ ಬಂದ್ವಿ. ನನ್ನ ಫ್ರೆಂಡ್ ಲೈನ್ ಕ್ಲಿಯರ್ ತೊಗೊಂಡ್ರು. ಎಲ್ಲ ಲೈನ್ ಕ್ಲಿಯರ್ ತೊಗೊಂಡಾದ್ಮೇಲೆ ನಾನು ಹೆಲ್ಮೆಟ್ ಹಾಕ್ಕೊಂಡು ಹಗ್ಗನ ಕಟ್ಕೊಂಡು ಕಂಬ ಹತ್ತಕ್ಕೆ ರೆಡಿ ಆದೆ. ಒಂದು ಸಲ ಕಂಬನ ಮೇಲಕ್ಕೆ ನೋಡಿ ಸ್ಟಡ್ ಹೇಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಕೊಳತನ ಅಂತ ರೆಡಿ ಆದೆ. ಒಂದು ಸೈಡಲ್ಲಿ ಗೋಡಿ ಆಗುತ್ತಾನ ಅಂತ ನೋಡಿದೆ, ಬಟ್ ಆಗಲಿಲ್ಲ ಅಲ್ಲ, ಅಲ್ಲಿ ಹತ್ತಕ್ಕೆ ಸರಿ ಆಗಲಿಲ್ಲ. ಸೊ ಅದಕ್ಕೆ ಸ್ಟಡ್ ಹೇಗೆ ಕೊಟ್ಟಿದ್ದಾನಂತ ಇನ್ನೊಂದು ಸಲ ಮೇಲೆ ನೋಡಿಬಿಟ್ಟು ನಾನು ಮತ್ತೆ ಫ್ಲಾಟ್ ಆಗತ್ತಾನ ಅಂತ ಹೇಳ್ಬಿಟ್ಟು ಹತ್ತದೆ ಕಂಬನ. ಈಸಿಯಾಗಿ ಹತ್ಬೋದಿತ್ತು, ಬಟ್ ತುಂಬ ಕಡೆಯಿಂದ ವೈರ್ ಇದ್ದಿದ್ದ ಕಾರಣ ನಿಧಾನಕ್ಕೆ ಸೇಫ್ಲಿ ಅಂತೂ ಇಂತೂ ಆರಾಮಾಗಿ ಕಂಬ ಹತ್ತದೆ. ನೋಡಿ, ನೀವು ಲೈನ್ ಮ್ಯಾನ್ ಏನಕ್ಕೆ ಏನು ಕರೆಂಟ್ ಕೊಡ್ತಾರೆ, ಯಾವಾಗ ಬೇಕು ಅವಾಗ ತೆಗಿತಾರೆ ಅಂತಾರೆ. ಬಟ್ ಎಲ್ಲ ಲೈನ್ ಮ್ಯಾನ್ಗಳದ್ದು ತುಂಬ ಒಂದು ಕಷ್ಟಕರವಾದ ಲೈಫ್ ಇರುತ್ತೆ ಫ್ರೆಂಡ್ಸ್. ಸೊ ಎಲ್ಲ ಲೈನ್ ಮ್ಯಾನ್ನ ಗೌರವಿಸಿ, ಅವ್ರಿಗೂ ಖುಷಿಯಾಗುತ್ತೆ ನಾವೆಷ್ಟು ಕಷ್ಟಪಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಸ್ಟಾಫ್ಗೆ, ಲೈನ್ಮ್ಯಾನ್ಗಳಿಗೆ ಗೊತ್ತಿರುತ್ತೆ. ಯಾವಾಗ ಬೇಕು ಆವಾಗ ಲೈನಿಗೆ ಬರ್ತೀವಿ ಅಂದರೆ ರಾತ್ರಿ ಅನ್ನೋದು ಕೇಳಲ್ಲ, ಬಿಸಿಲು ಕೇಳಲ್ಲ, ಮಳೆನೂ ಕೇಳಲ್ಲ, ಬಂದು ಕೆಲಸ ಮಾಡ್ತೀವಿ. ಸೊ ಎಲ್ಲ ಲೈನ್ಮ್ಯಾನ್ಗಳಿಗೆ ಗೌರವಿಸಿ ಫ್ರೆಂಡ್ಸ್. ಕಂಬ ಹತ್ಕೊಂಡು ನಾನು ಡಿಸ್ಕ್ನ ಸ್ಪಾನರ್ನ ಸಹಾಯದಿಂದ ಡಿಸ್ಕ್ ಇನ್ಸುಲೇಟರ್ನ ಬಿಚ್ಕೊಂಡೆ ಫ್ರೆಂಡ್ಸ್. ನನ್ನ ಫ್ರೆಂಡು ಹಗ್ಗ ಹಾಕ್ಕೊಟ್ಟಿದ್ದೆ ವೈರ್ಗೆ, ವೈರ್ ಎಳೆದಿಟ್ಕೊಂಡಿದ್ರು. ನಾನು ಸ್ಪಾನರ್ನ ಸಹಾಯದಿಂದ ಬಿಚ್ಕೊಂಡು ಆ ಡಿಸ್ಕ್ನ ಕೆಳಗೆ ಬಿಡ್ತೀನಿ. ನೋಡಿ, ಈ ದೃಶ್ಯದಲ್ಲಿ ಹೇಗೆ ಕೆಲಸನ ಮಾಡ್ತಾಯಿದ್ದೀನಿ ಅನ್ನೋದು ನೋಡ್ಬೋದು. ವೈರ್ನ ನಾನು ನಂತರ ಕೆಳಗೆ ಬಿಡ್ತೀನಿ. ನೋಡಿ, ನೀವು ಈ ದೃಶ್ಯದಲ್ಲಿ ನೋಡ್ತಾ ಇದ್ರಲ್ಲ, ಇದೇ ಡಿಸ್ಕ್ ಇನ್ಸುಲೇಟರ್ ಹೋಗಿರೋದು. ನಂತರ ನನ್ನ ಸ್ನೇಹಿತ ಆ ಡಿಸ್ಕ್ನ ಚೇಂಜ್ ಮಾಡೋಕ್ಕೆ ಕೆಳಗೆ ವೈರ್ನೆಲ್ಲ ಬಿಚ್ಕೊಂಡ್ರು.
ನೋಡಿ, ಡಿಸ್ಕ್ ಸುಟ್ಟೋಗಿದೆ. ಈ ಥರ ಆದಾಗ ಲೈನ್ ಕರೆಂಟ್ ಚಾರ್ಜ್ ಮಾಡಿದಾಗ ಲೈನ್ ನಿಲ್ಲಲ್ಲ. ಮಳೆ ಬಂದಾಗ ಯಾಕೆ ಕರೆಂಟ್ ಹೋಗುತ್ತೆ ಅಂದರೆ ಹೀಗೆ ಡಿಸ್ಕ್ ಹೋಗಿರುತ್ತೆ. ಅಂಥ ಸಮಯದಲ್ಲಿ ಅದು ಚೇಂಜ್ ಮಾಡೋವರೆಗೂ ನಿಮಗೆ ಕರೆಂಟ್ ಬರಲ್ಲ. ಹಾಗಾಗಿ ಒಂದೊಂದು ದಿನ ತುಂಬ ತಡವಾಗುತ್ತೆ. ನೋಡಿ, ಈ ಡಿಸ್ಕ್ನ ನನ್ನ ಫ್ರೆಂಡ್ ಬಿಚ್ಕೊಂಡ್ರು. ಬಿಚ್ಕೊಂಡು ಮತ್ತೆ ಹೊಸ ಡಿಸ್ಕ್ಗೆ ವೈರ್ನ ಹಾಕ್ಬಿಟ್ಟು ಹಗ್ಗ ಕಟ್ಟಿ ನನಗೆ ಮೇಲಕ್ಕೆ ಕೊಟ್ಟರು. ನಾನು ಡಿಸ್ಕ್ನ ಮೇಲಕ್ಕೆ ಎಳ್ಕೋತಾ ಇದ್ದೀನಿ. ನೋಡಿ, ನಮ್ಮ ಫ್ರೆಂಡ್ ಯಾಕೋ ನಗ್ತಾ ಇದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಈ ವಿಡಿಯೋ ಮಾಡಿ ತುಂಬ ದಿನ ಆಗಿದೆ, ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋನ. ಹಗ್ಗ ಬಿಚ್ಕೊಂಡು ಆರಾಮಾಗೆ ಈಸಿಯಾಗಿ ಬಂತು. ಬೋಲ್ಟ್ನ ಈಗ ಡಿಸ್ಕಿಗೆ ಹಾಕಿ ಎಳೆಯುವಂಥ ಸಮಯ ಬಂದಿದೆ. ಆರಾಮಾಗಿ ಬಂತು ಫ್ರೆಂಡ್ಸ್, ಆರಾಮಾಗಿ ಕೆಲಸ ಆಯಿತು. ನಂತರ ನಾವು ಸೇಫಾಗಿ ಕಂಬದಿಂದ ಕೆಳಗಿಳಿದೆ. ವಿದ್ಯುತ್ನಿಂದ ಜಾಗರೂಕರಾಗಿರಿ ಹಾಗೂ ಸುರಕ್ಷಿತವಾಗಿರಿ. ಗ್ರಾಹಕರ ಸುರಕ್ಷತೆಯೇ ನಮ್ಮ ಆದ್ಯತೆ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮ್ಮ ಲೈನ್ ಕೂಡ ಚಾರ್ಜ್ ಆಯಿತು. ಇದೇ ರೀತಿ ಇನ್ನಷ್ಟು ವಿಡಿಯೋಗಳಿಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching friends.